S Mysuru ಜಿಲ್ಲೆ ನಂಜನಗೂಡು ತಾಲೂಕಿನಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ darshan druvanarayan ಮಂಗಳವಾರ ಚಾಲನೆ ನೀಡಿದರು. ಬೆಳಿಗ್ಗೆ ಹತ್ತು ಗಂಟೆ ಸರಿಸುಮಾರಿಗೆ ಪಟ್ಟಣದ ಪ್ರವಾಸಿ ಮಂದಿರದ ಆವರಣದಲ್ಲಿ ಸಸ್ಯಕಾಶಿ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಅವರು, ಬಳಿಕ ನಂಜನಗೂಡಿನಿಂದ ಹುಲ್ಲಳ್ಳಿಗೆ ಹೋಗುವ ರಾಜ್ಯ ಹೆದ್ದಾರಿ ಐವತ್ತೇಳರ ರಸ್ತೆ ಮರು ಡಾಂಬರೀಕರಣ ಅಭಿವೃದ್ಧಿ ಕಾಮಗಾರಿ, ಉಪ್ಪಿನಹಳ್ಳಿ ಹಾಗೂ ಮಾಡ್ರಳ್ಳಿ ಗ್ರಾಮದಲ್ಲಿ ಎಸ್ಸಿಪಿ ಯೋಜನೆಯಡಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನ ಕಾಮಗಾರಿ ಹಾಗೂ ಶ್ರೀನಗರ ಗ್ರಾಮದಲ್ಲಿ ಎಸ್ಸಿಪಿ ರಸ್ತೆ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ಮಾಡಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆಯನ್ನ ನೀಡಿದರು. ಮೊದಲಿಗೆ ಪಟ್ಟಣದ ಪ್ರವಾಸಿ ಮಂದಿರಕ್ಕೆ ಆಗಮಿಸಿದ ಅವರು, ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, ನಗರಸಭೆ ಅಧ್ಯಕ್ಷ ಶ್ರೀಕಂಠ, ಉಪಾಧ್ಯಕ್ಷ ರಿಹಾನಾ ಬಾನು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿಎಂ ಶಂಕರ್ ಸೇರಿದಂತೆ ಇನ್ನಿತರೆ ಮುಖಂಡರೊಂದಿಗೆ ಮಹತ್ವಾಕಾಂಕ್ಷೆಯ ಸಸ್ಯಕಾಶಿ ಅಭಿವೃದ್ಧಿ ಕಾಮಗಾರಿಗೆ ಶಾಸ್ತ್ರೋಕ್ತ ರೀತಿಯಲ್ಲಿ ಪೂಜೆ ಸಲ್ಲಿಸಿ ಗುದ್ದಲಿ ಪೂಜೆಯನ್ನ ನೆರವೇರಿಸಿದ್ರು.
ಟ್ರೆಡಿಷನಲ್ಲೇ ಬೇಕು ನಿಮ್ಗೆ.
ಈ ವೇಳೆ ಮಾತನಾಡಿದ ಶಾಸಕ darshan druvanarayan, ಸಸ್ಯಕಾಶಿ ಅಭಿವೃದ್ಧಿ ಯೋಜನೆಗೆ ಈ ಹಿಂದೆಯೇ ಯೋಜನೆ ರೆಡಿಯಾಗಿತ್ತು, ಕಾರಣಾಂತರಗಳಿಂದ ಅದು ಆಗಿರಲಿಲ್ಲ. ಆದರೆ ಇವತ್ತು ಈ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ ಅಂತ ಕಾಮಗಾರಿ ಕುರಿತು ಮಾಹಿತಿಯನ್ನ ನೀಡಿದ್ರು.
ಪಟ್ಟಣದಲ್ಲಿರುವಂತಹ ನಮ್ಮ P W D inspection bungalow ಇದರ ಆವರಣದಲ್ಲಿರುವಂಥ ಒಂದು ಸಸ್ಯಕಾಶಿ. ಈ ಹಿಂದೆ ಕೂಡ ಅದಕ್ಕೆ ಸುಮಾರು ಏಳು ಏಳು ಕೋಟಿ ಅನ್ಸುತ್ತೆ, ಏಳು ಮೂರು ಕೋಟಿ ಎಷ್ಟಾಗಿತ್ತು, ಏಳು ಎಸ್ಟಿಮೇಟ್ ಆಗಿತ್ತು.
ಮೂರು ಮೂರುವರೆ.
ಮೂರು ಕೋಟಿಗೆ ಇಲ್ಲಿ ಕೆಲಸವನ್ನು ಕೂಡ ಮಾಡಿದರು. ಅದು ಕಳೆದ ಬಾರಿ ತಮ್ಮೆಲ್ಲರ ಒಂದು ಸಮ್ಮುಖದಲ್ಲೇ ನಾವು ಇಲ್ಲಿ ವೀಕ್ಷಣೆಯನ್ನು ಮಾಡಿದಾಗ ಸಾಕಷ್ಟು ಇಲ್ಲಿ ಜಂಗಲ್ ಬೆಳ್ಕೊಂಡಿದ್ದನ್ನು ನೋಡಿದ್ವು, ಪಬ್ಲಿಕ್ ಆಕ್ಸೆಸಿಬಿಲಿಟಿ ಇರಲಿಲ್ಲ. ಅದೇ ಕಳೆದ ಕಾಮಗಾರಿಯ ಬಗ್ಗೆ ಕೂಡ ನಾವೆಲ್ಲೂ ಕೂಡ ವೀಕ್ಷಣೆಯನ್ನು ಮಾಡಿ ಯಾವ ರೀತಿ ನಡೆದಿದೆ ಅನ್ನೋದ್ರ ಬಗ್ಗೆ ನಾವೆಲ್ಲೂ ಕೂಡ ನೋಡಿದ್ದು. ಅದಾದ ಬಳಿಕ ಈಗ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಹಾಗೆ ನಮ್ಮೆಲ್ಲರ ಹಿರಿಯ ಸಚಿವರಾಗಿರುವಂಥ ಜಾರಕಿಹೊಳಿ ಸಾಹೇಬರು ಅವರ ಆಶೀರ್ವಾದದಿಂದ ಈ ಒಂದು ಸಸ್ಯಕಾಶಿ ಏನಿದೆ ಇದನ್ನು ಮತ್ತೆ ನಮ್ಮ ನಂಜನಗೂಡು ಪಟ್ಟಣದ ಜನತೆಗೆ ಒಂದು ಫಂಕ್ಷನಲ್ ರೂಪಕ್ಕೆ ತಂದು ಅವ್ರಿಗೆ ಒಂದು ಆಕ್ಸೆಸನ್ನು ಕೊಟ್ಟು ಒಂದು ಉತ್ತಮವಾದ ಲಂಗ್ ಸ್ಪೇಸನ್ನು ನಮ್ಮ ಪಟ್ಟಣ ಭಾಗದಲ್ಲಿ ನಾವು ನಿರ್ಮಾಣವನ್ನು ಮಾಡಿಕೊಡ್ಬೇಕು. ಮತ್ತು ಇಲ್ಲಿ ಬಂದು ಪಬ್ಲಿಕ್ಕು ಅವರ ಏನು ದಿನನಿತ್ಯದ ವ್ಯಾಯಾಮವನ್ನು, ಹಾಗೆ ಮಕ್ಕಳು ಕೂಡ ಒಂದು ಪ್ಲೇ ಏರಿಯಾವನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ಅದರಿಂದ ಇದರ ಸದುಪಯೋಗವನ್ನು ಎಲ್ಲರೂ ಕೂಡ ಪಡ್ಕೊಬೋದು. ಇದಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಹಾಗೆ ಜಾರಕಿಹೊಳಿ ಸಾಹೇಬರು ಸೇರಿ ಸುಮಾರು ಈಗ ಒಂದು ಸುಮಾರು ಐವತ್ತೆಂಟು ಲಕ್ಷ ರೂಪಾಯಿಗಳನ್ನು ಬಿಡುಗಡೆ ಮಾಡಿ ಅದು ಕೂಡ ಟೆಂಡರ್ ಆಗಿ ಇವತ್ತು ನಾವು ಪೂಜೆಯನ್ನು ಇವತ್ತು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಓವರಾಲ್ ಈ ಒಂದು ಪ್ರದೇಶ ಏನಿದೆ, ಈ ಒಂದು ಸಸ್ಯಕಾಶಿ ಏನಿದೆ, ಇದನ್ನು ಉತ್ತಮವಾಗಿ ನಾವು ಡೆವಲಪ್ ಮಾಡಿ ನಮ್ಮ ಪಟ್ಟಣಕ್ಕೆ ಒಂದು ಒಳ್ಳೆ ಲಂಗ್ ಸ್ಪೇಸ್. ಯಾಕಂತಂದರೆ ಈ ಭಾಗದ ಜನರಿಗೆ ನಾವು ಅವರು ವ್ಯಾಯಾಮ ಮಾಡೋಕ್ಕೆ ಬಂದು ಇಲ್ಲಿ ರಿಲ್ಯಾಕ್ಸ್ ಮಾಡಲಿಕ್ಕೆ ಒಂದು ಒಳ್ಳೆ ಪ್ರದೇಶ ಇದು. ಪಕ್ಕದಲ್ಲೂ ಕೂಡ ಹೊಳೆ ಹರಿತದೆ. ನನಗೂ ಕೂಡ ಸಾಕಷ್ಟು ನಮ್ಮ ಹಿರಿಯರು, ನಮ್ಮ ಕೌನ್ಸಿಲರ್ಗಳೆಲ್ಲ ಕೂಡ ಹೇಳ್ತಾ ಇದ್ರು ಮುಂಚೆ, ಇಲ್ಲಿ ಹಿಂದ್ಗಡೆ ಕೂಡ ಜನ ಬಂದು ವಿದ್ಯಾರ್ಥಿ ವಿದ್ಯಾರ್ಥಿಗಳು ಬಂದು ಇಲ್ಲೇ ಕೂತ್ಕೊಂಡು ಓದೋವಂಥ ಒಂದು ಪರಿಸರ ಇತ್ತು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ರು. ಅದರಂತೆ ಮತ್ತೆ ಒಂದು ಒಳ್ಳೆ ಪರಿಸರವನ್ನು ನಿರ್ಮಾಣವನ್ನು ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಪ್ರಾಮಾಣಿಕ ಪ್ರಯತ್ನವನ್ನು ಪಟ್ಟಿದ್ದೇವೆ. ಇವತ್ತಿಂದ ಕೆಲಸ ಕಾಮಗಾರಿ ಸ್ಟಾರ್ಟ್ ಆಗ್ತದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ಯಾವ ರೀತಿ ಅಭಿವೃದ್ಧಿನ ಈ ಪ್ರದೇಶವನ್ನು ಮಾಡ್ಬೋದು, ಖಂಡಿತವಾಗಿ ಅದ್ರ ಬಗ್ಗೆ ಕೂಡ ನಾವು ಗಮನ ಕೂಡ ನಾವು ನಮ್ಮ ಹಾರ್ಟಿಕಲ್ಚರ್ ಎಸ್ I D S ಅವರು ಕೂಡ ಬಂದಿದ್ರು, ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ರು. ಸಸ್ಯಕಾಶಿನ ಡೆವಲಪ್ ಮಾಡಲಿಕ್ಕೆ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ರು. ಪಿ ಡಬ್ಲ್ಯೂ ಡಿ ಇಲಾಖೆ ಜಾಗ ಇದೆ. ಅದರಿಂದ ಅವ್ರ ಹತ್ರ ಕೂಡ ಮಾಹಿತಿನ ಕೇಳಿದಾಗ ಎಸ್ಟಿಮೇಟಲ್ಲಿ ಏನು ಇದೆ, ಈಗ ತಾವು ಹೇಳಿದ ನೀವೇ ಹೇಳ್ದಂಗೆ ಸುಮಾರು ಒಂದು ಕೋಟಿ ರೂಪಾಯಿಗಳಿಗೆ ಇಲ್ಲಿ ಒಂದು ಊಟಿ ಮಾದರಿ ಒಂದು ಬೊಟಾನಿಕಲ್ ಗಾರ್ಡನ್ ಮಾಡಬೇಕು ಅನ್ನೋದು ಒಂದು ಚಿಂತನೆ ಇತ್ತು, ಪ್ರಸಾದ್ ಸಾಹೇಬರ ಚಿಂತನೆ ಇತ್ತು. ಅದರಂತೆ ಏನು ಗಿಡಗಳಿತ್ತು, ಆರ್ನಮೆಂಟಲ್ ಗಿಡಗಳಾಗಿರ್ಬೋದು, ವಿವಿಧ ಬೊಟಾನಿಕಲ್ ಗಾರ್ಡನ್ಗೆ ಸಂಬಂಧಪಟ್ಟಂಥ ಗಿಡಗಳಾಗಿರ್ಬೋದು, ಎಲ್ಲ ಸೋರ್ಸ್ ಮಾಡಿ ತಗೊಂಬಂದು ಇಲ್ಲಿ ಅವರು ಸ್ಟೋರ್ ಮಾಡ್ಕೊಂಡಿದ್ರು ಅಂತ ನನಗೂ ಕೂಡ ಮಾಹಿತಿ ಕೊಟ್ಟರು. ಬಟ್ ಅದ ನಂತರ ಈಗ ಸರ್ಟನ್ಲಿ ಈಗ ನಾವು ಪ್ಲ್ಯಾಂಟ್ಸನ್ನು ಸ್ಟೋರ್ ಮಾಡಿದಾಗ ಆದಷ್ಟು ಬೇಗ ಅದು ಪ್ಲ್ಯಾಂಟಿಂಗ್ ಆಗಬೇಕು. ಅದಕ್ಕೆ ತಕ್ಕಂತೆ ಈ ಸಾಯಿಲು ಸಾಯಿಲನ್ನು ಕೂಡ ನಾವು ಮೊದಲು ಟೆಸ್ಟಿಂಗ್ ಮಾಡಿಸ್ಬೇಕಾಗ್ತದೆ. ಸಾಯಿಲ್ ಟೆಸ್ಟಿಂಗ್ ಮಾಡಿಸಿ ಪಿ ಎಚ್ ಯಾವ ರೀತಿ ಇದೆ ನೋಡಬೇಕಾಗ್ತದೆ. ಆನಂತರ ನಾವು ಸಾಯಿಲ್ನ ರೀಪ್ಲೇಸ್ ಮಾಡಬೇಕು ಇಲ್ವೋ ಅದನ್ನೆಲ್ಲ ಕೂಡ ನಾವು ಫಸ್ಟು ಅದನ್ನ ಪರಿಗಣನೆಗೆ ತೊಗೊಂಡು ಆನಂತರ ನಾವು ಇಲ್ಲಿ ಗಾರ್ಡನ್ ಮಾಡ್ತೀವೋ, ಬೊಟಾನಿಕಲ್ ಗಾರ್ಡನ್ ಮಾಡ್ತೀವೋ, ಇನ್ನೇನೋ ಮಾಡ್ತೀವೋ ಅನ್ನೋದನ್ನು ನಾವು ನೋಡಬೇಕಾಗ್ತದೆ. ಅದರಿಂದ ಅವೆಲ್ಲವೂ ಕೂಡ ಪರಿಗಣಿಸ್ಬೇಕು. ನಾವು ಸೋರ್ಸ್ ಮಾಡೋಕ್ಕಿಂತ ಮುಂಚೆನೇ ಅದನ್ನು ಪರಿಗಣಿಸಿ ಎಲ್ಲ ಮಾಡೋಕ್ಕಾಗ್ತದೆ. ಈಗ ಆಯಿತು ಬಿಡಿ.
ನಂತರ ಅಲ್ಲಿಂದ ನಂಜನಗೂಡಿನಿಂದ ಹುಲ್ಲಳ್ಳಿಗೆ ಹೋಗುವ ರಾಜ್ಯ ಹೆದ್ದಾರಿ ಐವತ್ತೇಳರ ರಸ್ತೆ ಮರು ಡಾಂಬರೀಕರಣ ಅಭಿವೃದ್ಧಿಗೆ ಕಾಮಗಾರಿಗೆ ಚಾಲನೆ ಕೊಟ್ಟು ಉಪ್ಪಿನಹಳ್ಳಿ ಹಾಗೂ ಮಾಡ್ರಳ್ಳಿ ಗ್ರಾಮದಲ್ಲಿ ಎಸ್ಸಿಪಿ ಯೋಜನೆಯಡಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನ ಕಾಮಗಾರಿ ಹಾಗೂ ಶ್ರೀನಗರ ಗ್ರಾಮದಲ್ಲಿ ಎಸ್ಸಿಪಿ ರಸ್ತೆ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದ್ರು. ಈ ವೇಳೆ ಉಪ್ಪಿನಹಳ್ಳಿಯಲ್ಲಿ ಆಯೋಜಿಸಿದ್ದ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿ, ಚಾಲನೆ ಕೊಟ್ಟ ಅಭಿವೃದ್ಧಿ ಕಾಮಗಾರಿಗಳ ಕುರಿತು ಮಾತನಾಡಿ, ಮುಂದಿನ ದಿನಗಳಲ್ಲಿ ಗ್ರಾಮವನ್ನ ಇನ್ನಷ್ಟು ಅಭಿವೃದ್ಧಿಪಡಿಸುವ ಭರವಸೆಯನ್ನ ವ್ಯಕ್ತಪಡಿಸಿದ್ರು.
ಗ್ರಾಮಕ್ಕೆ ಒಂದು ಉತ್ತಮವಾದಂಥ ಭವನ, ಮುಖ್ಯ ರಸ್ತೆಯಲ್ಲೇ ಒಂದು ಒಳ್ಳೆ ಭವನವನ್ನ ನಿರ್ಮಾಣ ಮಾಡುವಂತ ಒಂದು ಅವಕಾಶ ನಿಮಗೆ ಇವತ್ತು ಬಂದಿದೆ. ಒಂದು ಒಳ್ಳೆ ಭವನವನ್ನ ಅಲ್ಲಿ ನಿರ್ಮಾಣವನ್ನ ಮಾಡ್ಕೊಳ್ಳಿ, ಅದರ ಸದುಪಯೋಗವನ್ನ ಪಡ್ಕೊಳ್ಳಿ.
ಮುಖ್ಯ ರಸ್ತೆಯಲ್ಲೇ ಇರೋದ್ರಿಂದ ನಿಮ್ಗೆ ಅನುಕೂಲ ಜಾಸ್ತಿ. ಅಕ್ಕಪಕ್ಕದ ಗ್ರಾಮಸ್ಥರು ಕೂಡ ಅಲ್ಲಿ ನಿಮಗೆ ಒಂದು ಅವಕಾಶ, ಅವರು ಕೂಡ ಒಂದು ಅವಕಾಶ. ಅದರಿಂದ ಇದರ ಸದುಪಯೋಗವನ್ನು ತಾವು ಪಡ್ಕೊಳ್ಳಿ. ವಿಶೇಷವಾಗಿ ಉಪ್ನಳ್ಳಿ ಗ್ರಾಮಕ್ಕೆ ಈಗಾಗಲೇ ಒಂದು ಜಮೀನು ಹೋಗೋ ರಸ್ತೆ ತಾಣದಲ್ಲಿ ಆ ಒಂದು ರಸ್ತೆ ಕೂಡ ನಿರ್ಮಾಣ ಇಲ್ಲಿ ಆಗಿರೋಂಥದ್ದು. ಅದೇ ರೀತಿ ಎಸ್ ಸಿ ಪಿನಲ್ಲೂ ಕೂಡ ಇಲ್ಲಿ ಎಸ್ ಸಿ ಪಿನಲ್ಲಿ ರಸ್ತೆಗಳು ಹೇಳಿದ್ರೆ ಅಲ್ಲಿ ಎಲ್ಲ ಮುಗಿದವ ರಸ್ತೆ ಕೇಳಿದ್ರೆ ಅದನ್ನು ಕೂಡ ಫಿಫ್ಟಿ ಫಿಫ್ಟಿ ಫೋರ್ನಲ್ಲಿ ಕೊಡ್ತೇವೆ. ಇನ್ನು ಉಳಿದಂಥದ್ದು ಏನು ಉಪ್ನಳ್ಳಿ ಶಿವಣ್ಣ ಹೇಳಿದ್ರು ಎಲ್ಲವನ್ನೂ ಕೂಡ ಪಟ್ಟಿ ಮಾಡಿಕೊಟ್ರೆ ಹಂತ ಹಂತವಾಗಿ ಎಲ್ಲವನ್ನೂ ಕೂಡ ಕಾರ್ಯರೂಪಕ್ಕೆ ನಾವು ತರ್ತೇವೆ. ಬಹು ಮುಖ್ಯವಾಗಿ ನಿಮ್ಮ ರಸ್ತೆ, ಮುಖ್ಯ ರಸ್ತೆ ದೇವಸ್ಥಾನದಿಂದ ನಮ್ಮ ಹಳದಕೆರೆಯಿಂದ ಶುರುವಾಯಿತು ಅಂತಂದ್ರೆ ದೇವಸ್ಥಾನ ಉಪ್ನಳ್ಳಿ ಮಾರ್ಗ ಕರಳೆ ಗೇಟ್ ತನಕ ಕೂಡ ಒಂದು ರಸ್ತೆ ಕಾಮಗಾರಿಗೆ ನಾವು ಸುಮಾರು ಹತ್ತು ಕೋಟಿ ರೂಪಾಯಿ ನಮ್ಮ ಸಚಿವರಾಗಿರುವಂಥ ಜಾರಕಿಹೊಳಿ.
ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ ಮಾತನಾಡಿ, ನಮ್ಮ ಸರ್ಕಾರ ಬಂದ ಮೇಲೆ ಕೊಟ್ಟ ಮಾತಿನಂತೆ ಅಭಿವೃದ್ಧಿ ಕೆಲಸಗಳನ್ನ ಮಾಡಲಾಗ್ತಾ ಇದೆ. ಈ ಹಿಂದೆ ಕೊಟ್ಟಿದ್ದ ಭರವಸೆ ಹಂತ ಹಂತವಾಗಿ ಈಡೇರಿಸ್ತಾ ಇದ್ದೇವೆ ಅಂತ ತಿಳಿಸಿದ್ರು.
ಈ ಒಂದು ಕ್ಷೇತ್ರಕ್ಕೆ, ನಮ್ಮ ಕ್ಷೇತ್ರಕ್ಕೆ ಅಷ್ಟು ಹಣ ಕೊಟ್ಟಿರ್ತಕ್ಕಂಥದ್ದು. ಮತ್ತು ಉಳಿದಂತೆ ಪಿ ಡಬ್ಲ್ಯೂ ಇಲಾಖೆ ತಮಗೆ ಗೊತ್ತು, ತಮ್ಮ ಗ್ರಾಮದಿಂದ ಹತ್ತು ಕೋಟಿ ರೂಪಾಯಿ ಹಳ್ಳದಕೇರಿವರೆಗೆ ಕೊಟ್ಟಂಥದ್ದು, ಮತ್ತು ಹುಳ್ಳಳ್ಳಿಯಿಂದ ದುಗ್ಗಳ್ಳಿವರೆಗೆ ಇಪ್ಪತ್ತು ಕೋಟಿ ರೂಪಾಯಿ ಕೊಟ್ಟಂಥದ್ದು, ಮತ್ತು ಈಗ ತಾನೇ ನಾವು ಪೂಜೆ ಮಾಡ್ಬಂದು ಐದು ಕೋಟಿ ರೂಪಾಯಿ ಇದ್ರ ಜೊತೆಗೆ ಬಂದಂಥದ್ದು. ಯಾವುದಕ್ಕೆ ದೇವಸ್ಥಾನ ಹದಿನೈದು ಕೋಟಿ ರೂಪಾಯಿ ಬಂದಂಥ ಸಂದರ್ಭದಲ್ಲಿ ಅಪೆಂಡಿಕ್ಸ್ ಇ ಅಂತ ಏನು ಹೇಳ್ತೀವಿ, ಆ ಹೆಡ್ಡಲ್ಲಿ ಬಂದಂಥ ಹಣ ಅದಕ್ಕೆ ಐದು ಕೋಟಿ ರೂಪಾಯಿ. ಮತ್ತು ಎ ಪಿ ಎಂ ಸಿ ನಿನ್ನೆ ಎಲ್ಲ ಉದ್ಘಾಟನೆಯನ್ನು ಮಾಡಿದ್ರು, ಸುಮಾರು ಮೂರು ಕೋಟಿ ರೂಪಾಯಿ ಅನುದಾನದಲ್ಲಿ ಅಲ್ಲಿ ಕಾಮಗಾರಿ ಮಾಡಿದ್ದು. ಮತ್ತು ಸಣ್ಣ ನೀರಾವರಿ ಇಲಾಖೆ ನಾಲ್ಕೂವರೆ ಕೋಟಿ ರೂಪಾಯಿನಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲಿ, ಹುಲ್ಲಳ್ಳಿನಲ್ಲಿ ಪಕ್ಕದಲ್ಲಿ ನದಿ ತೀರದಲ್ಲಿ, ಮತ್ತೆ ಸಂಗಮದಲ್ಲಿ ನದಿ ತೀರದಲ್ಲಿ, ಮತ್ತೆ ಆ ಭಾಗದಲ್ಲಿ ಹೊಸವೀಡು ಗ್ರಾಮದಲ್ಲಿ ಒಂದು ಹಳ್ಳದಲ್ಲಿ, ಹೀಗೆ ಅಲ್ಲೂ ಕೂಡ ನಾಲ್ಕೂವರೆ ಕೋಟಿ ರೂಪಾಯಿದು ಅನುದಾನವನ್ನು ಸಣ್ಣ ನೀರಾವರಿ ಇಲಾಖೆ. ಇದಲ್ಲದೆ ಸುಮಾರು ಅಂದ್ರೆ ನವೆಂಬರ್ ಅಲ್ಲಿ ಇಪ್ಪತ್ತ್ ಮೂರರಲ್ಲಿ ಕಡಲೆಗೆ ಒಂದು ಧಾರ್ಮಿಕ ಸಭೆಗೆ.
ಕಾಂಗ್ರೆಸ್ ಮುಖಂಡರು ಹಾಗೂ ಉಪ್ಪಿನಹಳ್ಳಿ ಗ್ರಾಮದ ಮುಖಂಡರು ಆದ ಉಪ್ಪಿನಹಳ್ಳಿ ಶಿವಣ್ಣ ಮಾತನಾಡಿ, ಕೊಟ್ಟ ಮಾತಿನಂತೆ ಶಾಸಕರು ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿದ್ದಾರೆ. ಅವರಿಗೆ ತುಂಬು ಹೃದಯದ ಧನ್ಯವಾದ. ಅದೇ ರೀತಿ ಗ್ರಾಮದಲ್ಲಿ ಒಂದಿಷ್ಟು ಸಮಸ್ಯೆಗಳಿವೆ. ರಸ್ತೆ, ಸಮುದಾಯ ಭವನ ಸೇರಿ ಇತರೆ ಕೆಲವು ಬೇಡಿಕೆಗಳಿದ್ದು ಅವುಗಳನ್ನು ಬಗೆಹರಿಸುವಂತೆ ಮನವಿ ಮಾಡಿದ್ರು.
ನಿಂತೋಗಿ ಲಿಂಟ್ಲಾಂಟಾಗಿ ನಿಂತೋಗ್ಬಿಟ್ಟಿದೆ. ಅದು ಪೂರ್ಣಗೊಳ್ಬೇಕು ಅಂತ ನಮ್ಮ ಎಲ್ಲ ಗ್ರಾಮಸ್ಥರ ಪರವಾಗಿ ನಾನು ತಮ್ಮಲ್ಲಿ ಕೋರ್ಕೋತಾ ಇದ್ದೀನಿ ಸರ್. ಎರಡನೇದಾಗಿ ನಮ್ಮ ಊರಿನ ಮುಂದೆ ಒಂದು ನಾಲೆ, ಕಬಿನಿ ನಾಲೆ, ಒಂದು ಪಿಕಪ್ ನಾಲೆ ಆಯ್ದು ಹೋಯ್ತಿದೆ. ದಯಮಾಡಿ ಅದಕ್ಕೆ ಲೈನಿಂಗ್ ಮಾಡಿಸಿ ಅದನ್ನ ಕವರ್ಡ್ ಅಪ್ ಮಾಡಿಸ್ಬಿಟ್ರೆ ಇಲ್ಲಿ ಮಕ್ಕಳು ಮರಿಗಳು ಹೋಗಿ ಬಿದ್ ಬಿದ್ ಬೀಳ್ತಾ ಇದಾರೆ ಅಲ್ಲಿಗೆ. ಅದೊಂದು ಒಂದು ಒಂದು ಇನ್ನೂರು ಮೀಟರ್ ಅಷ್ಟು ಕವರ್ಡ್ ಅಪ್ ಮಾಡಿಸ್ಕೊಡ್ಬೇಕು ಸರ್.
ಎರಡನೇದಾಗಿ ಈ ಸತಿ ಕಾಡಾ ರೋಡಲ್ಲಿ ತಾವುಗಳು ತಾವು ಈ ಕೈವಲ್ಯ ದೇವಿ ದೇವಸ್ಥಾನದಿಂದ K R B C channel ಅವರಿಗೆ ಒಂದು ಒಳ್ಳೆ ರಸ್ತೆ ನಿರ್ಮಾಣ ಮಾಡಿಕೊಡ್ರಿ. ಗ್ರಾಮಸ್ಥರ ಪರವಾಗಿ ನಿಮಗೆ ಅಭಿನಂದನೆಗಳನ್ನ ಸಲ್ಲಿಸಿದ್ದೀನಿ ಸರ್. ಈಗ ಇನ್ನೊಂದು ರಸ್ತೆ ಈ ಕಡೆ ಮಾಡ್ರಳ್ಳಿ ಹೋಗೋ ರಸ್ತೆಯಿಂದ ಒಂದು ಕೆಪವಲ್ಲ ಅಂತ ಹೋಗ್ತಿದೀವಿ, ಅದು ಚಿಕ್ಕದಾಗಿದೆ, ಅದೊಂದು ಅಚ್ಚುಕಟ್ಟು ರಸ್ತೆ ಸರ್. ದಯಮಾಡಿ ಆ ರಸ್ತೆ ಮಾಡಿಸ್ಕೊಡ್ಬೇಕು. ಮತ್ತು ನಮ್ಮ ಜನರಲ್ ಸ್ಟ್ರೀಟು ಅಲ್ಲಿ ಎಸ್ ಸಿ ಎಸ್ ಟಿ ಇದರಿಂದ ಇಡೀ ಊರು ಕಾಂಕ್ರೀಟ್ ರಸ್ತೆ ಆಗಿದೆ. ಒಂದೇ ಒಂದು ಅಲ್ಲಿ ಎಸ್ ಟಿ ಜನ ಇಲ್ಲ, ಎಸ್ ಸಿ ಜನ ಇಲ್ಲ. ಒಂದು ನೂರೈವತ್ತು ಇನ್ನೂರು ಮೀಟರ್ ಅಷ್ಟು ರಸ್ತೆ ಮಾತ್ರ ನಮ್ಮ ಊರಲ್ಲಿ ಇಡೀ ಊರಿಗೆ ಬಾಕಿ ಉಳಿದಿದೆ ಕಾಮಗಾರಿ ಆಗ್ಬೇಕಾದ್ರು ಕಾಂಕ್ರೀಟ್ ರಸ್ತೆ. ಅದನ್ನ ತಹಸೀಲಲ್ಲಿ ನಾನು ಈಗಾಗಲೇ ಮನವಿ ಮಾಡ್ಕೊಂಡಿದ್ದೀನಿ, ದಯಮಾಡಿ ಆ ಕೆಲಸನೂ ತುರ್ತಾಗಿ ಆಗ್ಬೇಕು ಸರ್. ಎರಡನೇದಾಗಿ ನಮ್ಮ ಊರಿಗೆ ನೀರಿನ ಮೂಲ ಅಂದ್ರೆ ಹಲಸಿನ ಕೆರೆಯಿಂದ ಹಳ್ಳಿ ಕೆರೆ ಹತ್ರ ಹೋಗಿ ಗುಂಡ್ಲ ಹೋಗೋ ಹರಿದೋಯ್ತು ಸರ್ ಯಾವಾಗಲೂ. ಈಗ ಅದು ಹೂಳ್ ತುಂಬ್ಕತ ಸ್ವಲ್ಪ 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 ಮುಚ್ಚುತ್ತಾ ಇದೆ ಸರ್. ಅದ್ರ ಪುನಶ್ಚೇತನಕ್ಕೆ ತಾವು ಯಾವ್ದಾದ್ರು ಒಂದು ಕಾರ್ಯಕ್ರಮ ಹಾಕೊಂಡು ನೀರಿನ ಒಂದು ಚಾರಣ ಇಲ್ಲಿ ಉಳಿಸ್ಕೊಡಕ ಒಂದು ಏನು ಕಾರ್ಯಕ್ರಮದನ್ನು ರೂಪಿಸ್ಕೊಡ್ಬೇಕು, ಯಾವ ರೀತಿ ಕೆರೆ ಅಭಿವೃದ್ಧಿ ಮಾಡ್ಕೊಡ್ತಿದ್ರಿ ತಾವು, ಹಾಗೆ ಈ ನೀರಿನ ಮೂಲನ ಉಳಿಸ್ಕೊಡ್ಬೇಕು, ಅಭಿವೃದ್ಧಿ ಪಡಿಸ್ಕೊಡ್ಬೇಕು ಅಂತ ಕೇಳ್ಕೊತಿದ್ದೀರಿ ಸರ್. ಈ ಮತ್ತೆ ಇಲ್ಲಿ ಒಂದು ಸಂಘದ.
ಹೀಗೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ಕೊಟ್ಟ ಶಾಸಕ darshan druvanarayan ಅವರಿಗೆ ಗ್ರಾಮಸ್ಥರಿಂದ ಭರ್ಜರಿ ಸ್ವಾಗತ ದೊರೆಯಿತು. ಒಟ್ಟಾರೆ ಒಂದೇ ದಿನ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡುವ ಮೂಲಕ ನಂಜನಗೂಡಿನಲ್ಲಿ ಅಭಿವೃದ್ಧಿ ಪರ್ವ ಮುಂದುವರೆದಿದೆ.